ಗೌರಕ್ಕ ಎಲ್ಲರೂ ಬಂದ್ರನ? ಮತ್ತು ಚೌಟ್ರಿಗೆ ಹೋಗ್ಬೇಕವ, ಅಲ್ಲಿ ಅವ್ರ ಚೌಟ್ರಿ ಹಾಲಿಗೆ ಹೋಗ್ಬೇಕಲ್ಲಿ, ಅದಕ್ಕೆ ಲೇಟ್ ಆಗ್ತೈತಿ. ಮತ್ತು ಇವತ್ತು ಎಂಗೇಜ್ಮೆಂಟ್ ಐತ್ಲ, ಇವತ್ತು ರಾತ್ರಿ ಎಂಗೇಜ್ಮೆಂಟ್ ಮಾಡ್ತಾರತ್ತ, ನಾಳೆ ಮರುದಿನ ಮದುವೆ. ಬಂದ್ರಿ ಇಲ್ಲಿ ಎಲ್ಲರೂ. ಈಗ ನಾವು ಇಷ್ಟು ಹೋಗುನು, ಹಿಂದೆ ಬಸ್ಸು ಮಾಡ್ಯಾನ ರಾಜ. ಹ್ಞೂ ಹ್ಞೂ ಅಲ್ಲಿ ಬಸ್ಸಿಗೆ ಒಂದು ಸ್ವಲ್ಪ ಮಂದಿ ಹತ್ಯಾರ. ಇಲ್ಲಿ ಈಗ ಕಾರ್ನ್ಯಾಗ ತಂದು ರಾಜ ಹೇಳ್ದ, ನೀವು ಕಾರ್ನ್ಯಾಗ ಬರ್ರಿ ದೊಡವ ತಂದ ಅಂದ. ಅದಕ್ಕೆ ಈಗ ಇದ್ರಾಗ ಒಂದು ನಾಲ್ಕೈದು ಮಂದಿ ಹಿಡಿತದ, ಭಾಳ ಇಲ್ಲ. ಡ್ರೈವರ್ನ ಹಿಡ್ಕೊಂಡು ಒಂದು ನಾಲ್ಕು ಮಂದಿ, ಮೂರು ಮಂದಿ, ಡ್ರೈವರ್ನೊಬ್ಬ ಬಾಜು ಡ್ರೈವರ್ ಒಬ್ಬ, ಮುಗೀತು ಅಷ್ಟೇ. ಈಗ ನಾಲ್ಕು ಮಂದಿ ಹೋಗುನು, ಉಳ್ದಾಗಿನವರೆಲ್ಲ ಮತ್ತು ಇನ್ನೊಂದು ಎರಡು ಕಾರು ಅದಾವ, ಬೇಕಾದವ್ರು ಅದ್ರಾಗ ಬರ್ತಾರ, ಬಸ್ನ್ಯಾಗ ಬರ್ತಾರ, ಹೋಗು ನಡ್ರಿ. ಮತ್ತು ಈಗಿನ ಹಿಂಗೆ ಮಾಡ್ಕೋತ ಕೂತ್ರೆ ಲೇಟ್ ಆಕೈತಿ, ದೂರ ದಾರಿ, ಅದಕ್ಕೆ ನಡ್ರಿ ಹೋಗುನು. ಮಲ್ಲಮ್ಮಕ್ಕ ಶ್ವೇತಾನ್ ಕರ್ಕೊಂಬರ್ಬೇಕಿಲ್ಲ, ಅದು ಕೊಡ್ತಾವ ಹುಡುಗಿ, ಇಂಥದ್ರಾಗೆಲ್ಲ ಬರ್ಬೇಕು ಆ ಫಂಕ್ಷನ್ದಾಗೆಲ್ಲ. ಮತ್ತು ಮನ್ಯಾಗ ಕೂತ್ರೆ ಹೆಂಗದು, ಕರ್ಕೊಂಬರ್ಬೇಕಿಲ್ಲ? ಇಲ್ಲ, ಆಕಿ ಬರ್ತೀನಂದ, ನಾಳೆ ಬರ್ತೀನಂದಾಳ. ಇವತ್ತೇನು ಒಲ್ಲೆ ಅಂದ, ಆಕಿ ಓದ್ಕೊಳ್ದೈತಿ, ಎಕ್ಸಾಮ್ ಕಟ್ಟಾಳ, ಓದ್ಕೋತಾಳ, ಅದಕ್ಕೆ ನಾಳೆ ಬರ್ತೀನಂದಾಳ. ಹೌದಾ, ಆಯ್ತಾ. ಶಿಲ್ಪ, ನಿನ್ನ ಮಕ್ಕಳನ್ನ ಕರ್ಕೊಂಬರ್ಬೇಕಿಲ್ಲ? ಅಯ್ಯ, ಅವು ಮೂರು ಸಂಜೆಲೆ ರೆಡಿಯಾಗಿ ನಿಂತಾವು, ಅವ್ರ ಅಪ್ಪನ ಜೊತೆ ಬಸ್ನ್ಯಾಗ ಬರ್ತೀನಂತ ಹೇಳ್ಯಾರ. ಇನ್ನು ಇಲ್ಲಾಂದ್ರೆ ಇನ್ನೊಂದು ಕಾರ್ ಐತಲ್ಲ, ಎರಡು ಮೂರು ಮಾಡ್ಯಾನ ರಾಜ ಕಾರ, ಅದ್ರ ಬರ್ತೀನಂತ ಹೇಳ್ಯಾವ, ಎರಡು ರೆಡಿಯಾಗಿ ನಿಂತ್ಬಿಟ್ಟಾವ. ಹ್ಞೂ ಬೇಷ್ ಆಯ್ತು ತಗೋ. ಇವು ನಮಗೆ ಪಾ ಅಂದೆ, ಒಬ್ರು ಹ್ಞೂ ಅಂದರು, ಅವ್ರ ಅವನ ಜೊತೆ ಬರ್ತೀನಂತ ಅಂದಾವ, ಏನು ಮಾಡ್ತಾವನ. ಅದಕ್ಕೆ ನಡ್ರಿ ಹೋಗುನ್ವ, ಲೇಟ್ ಆಯ್ತು. ಗೋರಕ್ಕೆ ಎಲ್ಲರಿಗೂ ಹೇಳೋಲ್ಲ, ಯಾವ ಮನೆ ಬಿಟ್ಟಿಲ್ಲಲ್ಲ, ಮತ್ತೆ ಹಿಂದಾಡೆ ಅನ್ಕೋತ ಕುಂದ್ರಬಾರ್ದು, ಅಯ್ಯ ನಮಗೆ ಹೇಳಿಲ್ಲ, ನಿಮ್ಮ ಹೇಳಿಲ್ಲ, ಮಾಡಲಿಲ್ಲ ಅಂತ ಅನ್ಕೋತ ಕುಂದ್ರಬಾರ್ದು. ಅದಕ್ಕೆ ಹೇಳೇವ್ ಹೇಳೇವ್ ತಗೋ. ಹಂಗೇನ್ರ ಇದ್ರು ಮತ್ತೆ ಹೇಳೇವ, ಬಳಿ ಉಟ್ಕೊಳ್ಳೋ ದಿನ ಹೇಳೇವಿ, ಅವತ್ತು ಮದ್ವೆಗೂ ಹೇಳ್ಬಿಟ್ಟೇವಿ, ಎರಡು ಕೂಡ ಹೇಳೇವಿ. ಮತ್ತೆ ಮರುದಿನ ಮತ್ತೆ ಹೋಗ್ಯಾವ, ಮತ್ತು ಬರೋದಿಲ್ಲ ಹಳ್ಳ್ಯಾಗ ಮಂದಿ ಜಲ್ದಿ ಹೇಳೋದಿಲ್ಲ, ಹಂಗಾಗಿ ಮತ್ತೆ ಬರ್ರಿವ ಮದ್ವೆಗೂ ಬರ್ರಿ, ಬಳಿ ಉಟ್ಕೊಳಕ್ಕೂ ಈಗೂ ಬರ್ರಿ ಅಂತ ಹೇಳಿ ಬಂದೀವಿ. ಮತ್ತು ಮುಂಜಾನೆ ಒಂದ್ಸತಿ ನಿನ್ನೆ ಹಿಂದಿನ ದಿನ ಮತ್ತೆ ರಾತ್ರಿ ಹೋಗಿ ಹೇಳಿ ಬಂದೇವಿ. ಹ್ಞೂ ಆಯ್ತಾ ಗೌರಕ್ಕ. ಏ ಕೆಂಚಮ್ಮ, ಪಾರಕ್ಕ ಬರ್ರಿ, ಪಾರಕ್ಕ ಲೇಟ್ ಆಗೈತಿ ಬರ್ರಿ, ಅಲ್ಲಿ ಬಸ್ ಮಾಡೈತೆ ನೋಡು, ಬರ್ರಿ. ಹಾಂ ತಪ್ಪಿಸ್ಬೇಡ್ರಿ. ಹ್ಞೂ ಹ್ಞೂ ಬರ್ತೇವೆ ತಗೋ, ನೀವು ಹೋಗ್ರಿ, ಬರ್ತೇವೆ ನಾವು, ನಿಮ್ಮ ಮನೆಯವ್ರು ಮುಂದೆ ಹೋಗ್ರಿ ಮೊದಲೇ. ಹ್ಞೂ ಹ್ಞೂ ಆಯ್ತಾ, ತಪ್ಪಿಸ್ಬೇಡ್ರಿ. ಶಿಲ್ಪ, ಆಕಿ ಈಕಿಗೆ ಸುಮಕಿಗೆ ಹೇಳೈತಿಲ್ಲ, ಬಳಗಾರ ಸುಮಕಿಗೆ ಹೇಳವಿಲ್ಲ? ಹೇಳೇವ್ ತಗೋ, ನೀ ಏನು ಚಿಂತೆ ಮಾಡಬೇಡ, ಎಲ್ಲ ಹೇಳೇವಿ. ಬಳಿ ಉಡ್ಸಕ್ಕೆ ಬಂದಾಗೂ ಹೇಳೇವಿ, ಬಳಿ ಉಡ್ಸೋಕಿನ ಮುಂಚೆನೂ ಹೇಳೇವಿ, ಮದಿಗೆ ಬರ್ರಿವ ತಪ್ಪಿಸ್ಬೇಡ್ರತ್ತ. ನಡ್ರಿ ಹೋಗುನ್. ಅಬ್ಬಬ್ಬಬ್ಬ ಸುನಂದಕ್ಕ, ಬೀಗರ್ ಜೋರ್ ಅದಾರವ, ಹೋಗು ದಾರಿಗೆ ಹಿಂಗೆ ಡೆಕೋರೇಷನ್ ಮಾಡ್ಸ್ಯಾರಂದ್ರ ಆಯ್ತು ಬಿಡು. ಇನ್ನೇನು ನೀವು ಹಿಂಗೆ ನಿಮಗೇನು ಇಟ್ಟು ಮಾಡೋದಕ್ಕಿತ್ತೇವ? ಹ್ಞೂ ನಾವು ಜೋರ್ ಅದಾರ, ನಾ ಎಲ್ಲಿ ಜೋರಿಲ್ಲ ಅಂದಿನವ, ಜೋರೇ ಅದಾರ. ಇವ್ರಟ್ ನಮಗೆಲ್ಲ ಆಕೈತಿ ಹಿಂಗೆಲ್ಲ ಹಳ್ಳ್ಯಾಗ, ಅವ್ರ ಬಂದು ಹೊಂದಾಣಿಕೆನೂ ಆಗೋರಲ್ಲ. ನಡ್ರಿ ನಡ್ರಿ ಒಳಗೆ ಹೋಗುನ್. ಹೈ ಮಲ್ಲಮ್ಮಕ್ಕ, ನೀ ಸೀರೆ ಚೇಂಜ್ ಮಾಡ್ದೆ ಮಲ್ಲಮ್ಮ, ಉಟ್ಕೋಬೇಕಿಲ್ಲ?
ಭಾಳ ಬಂದು ಮತ್ತು ಫಂಕ್ಷನ್ ಇನ್ನೂ ಲೇಟ್ ಐತೆ ಅನ್ನೋಟ್ಲೆ ತೆಗೆದೆ ನಾನು ಸೀರೆ ಕಳೆದ್ಬಿಟ್ಟೆ. ಮತ್ತು ಈಗ ಉಟ್ಕೋತೀನ, ಬಡ ಬಡ ಸುತ್ಕೊಂಡ್ಬಿಡ್ತೀನಿ. ನಮ್ದೇನ ನಾವೇನು ಹರಿದವ್ರ ಹಂಗೆ ಉಟ್ಕೋಬೇಕು, ಪಿನ್ನ ಹಚ್ಕೋಬೇಕು, ಅದು ಇದು ತಂದು ತಿದ್ದಿ ತಿಡ್ಡು ಉಟ್ಕೊಳಕ ಹೋಗಿ ಒಂದು ಬಡ ಬಡ ಸೀರೆ ಸುತ್ಕೊಂಡ್ಬರ್ತೀನಿ. ಆದರೂ ಜೋರದಾರ ಬಿಡವ ಬೀಗರು. ಸುನಂದಕ್ಕ, ಸುನಂದ ಜೋರದಾರವ ಬೀಗರು. ಎಲ್ಲಿ ನೋಡಿಲ್ ಬಿಡು ಹಿಂಗೆ ಇಂಥ ಪರಿ ಮದ್ವೆ ನಾವಂತ್ರು. ಹ್ಞೂ ವಾ, ಜೋರದಾರ. ಮುಂದೆ ಏನೇನು ಐತೆ ಯಾರಿಗೆ ಗೊತ್ತಾ? ನಡ್ರಿ ಹೋಗುನ್ ಒಳಗೆ, ಏನು ಮಾಡಾಕೈತಿ ಮುಂದೆ ಏನೇನು ಆಕೈತಿ ನಡಿ, ಎಲ್ಲ ಚಲೋನೇ ಆಕೈತಿ. ಸುಮ್ಮನೆ ಇಲ್ಲ ಬರೋದೆಲ್ಲ ತಲೆಗೆ ಇಟ್ಕೊಂಡ್ ಕುಂದ್ರಕಿನಿ ಬಾ. ಇದೇನು ಇವ ಹಾಲು ತಣ್ಣಗೈತಲ್ಲ. ಹ್ಞೂ ಭಾರಿ ಮಾಡ್ಯಾರ ಬಿಡುವ ಡೆಕೋರೇಷನ್. ಎಸಿ ಹಾಲ, ಎಸಿ ಮತ್ತು ತಣ್ಣಗಿರ್ಲಾರ ಏನು ಮಾಡ್ತೈತಿ? ನಡ್ರಿ ಹೋಗುನ್. ಈಗ ಡೆಕೋರೇಷನ್ ಭಾರಿ ಮಾಡ್ಯಾರ ಬಿಡುವ. ಈಗೊಂದು ಬೇರೆ ಐತಿವ, ಎಂಗೇಜ್ಮೆಂಟ್ಗೆ ಒಂದು ಬೇರೆ ಐತಿ ಡೆಕೋರೇಷನ್, ಮತ್ತು ನಾಳೆ ಮದುವೆಗೆ ಒಂದು ಬೇರೆ ಡೆಕೋರೇಷನ್. ಈಗ ಎಂಗೇಜ್ಮೆಂಟ್ ಮುಗ್ಸೊಂದು ಹೊಂಟ್ಲೆ ಮತ್ತೆ ನಾಳಿದ್ದು ಬೇರೆ ಮಾಡೇ ಬಿಡ್ತಾರೆ. ಅಲ್ಲಿ ಒಬ್ಬ ಹಾಕತ್ತ ನೋಡಿ ಲೈಟ ಗೀಟ ಇನ್ನ ಮತ್ತಿನ್ನ ಹಂಗೆ ಹಿಂಗಂದು ಹಿಂಗೆ ಹಂಗೆ ಒಬ್ಬ ಇದ್ದೇ ಬಿಡ್ತಾನೆ, ಏನ್ರಿ ಹೆಚ್ಚು ಕಮ್ಮಿ ಆಗಿ ಗೀತತ್ತಂದು ಅಲ್ಲೇ ಬಾಜುನಿ. ಭಾರಿ ಐತ್ ಬಿಡುವ, ನಿನ್ಯಾರು ಹಿಡ್ದವ್ರು ಬಿಡು ಸುನಂದಕ್ಕನ್ನ ಮಗನೇ, ಭಾರಿ ಐತ್ ಬಿಡು. ನೀ ಹುಡುಕ್ಯಾಡಿದ್ರೆ ಇಂಥದ್ದು ಎಲ್ಲಿ ಸಿಗ್ತಿತ್ತು? ನನ್ಯಾರು ಹಿಡ್ದವ್ರ? ಹೌದೇವ, ನನ್ನೇನು ಹಿಡಿಯೋರೇ ಮೇಳಿಲ್ಲ ಬಿಡು. ಈ ಆಸ್ತಿ ಗಿಸ್ತಿ ತೊಗೊಂಡು ಏನು ಮಾಡೋದು, ನಾಳೆ ನಮಗೆ ಕಿಮ್ಮತ್ತೆ ಕೊಡೋದಿಲ್ಲ, ಮಾಡೋದೇ ಇಲ್ಲ ಅಂದ್ರೆ. ಈಗೇ ನಡಿ ನೋಡಾಕತ್ತಿ, ಗೊತ್ತಾಕೈತಿ ನಿನಗೆ. ನಗು ನಗುತ್ತಿರುವಾಗ ಮನಸ್ಸಿಗೆ ಹುಮ್ಮಸ್ಸು, ನಗುತ್ತಲು ಕಲಿತಾಗ ಲೈಫ್ ಸಕ್ಸಸ್ಸು, ಈ ಒಂಟಿ ಜೀವನದಲ್ಲಿ ಜಂಟಿಯಾಗುವ ಸ್ವಪ್ನದ ವಯಸ್ಸು, ಹಬ್ಬ ಹಬ್ಬ ಹೋ ಹೋ, ಮದುವೆ ಹಬ್ಬ, ಹಬ್ಬ ಹಬ್ಬ ಮದುವೆ ಹಬ್ಬ. ಅಮ್ಮ ಬಾ, ಫೋಟೋ ತಗೊಳ್ಳುವಂತೆ ಬನ್ನಿ. ಅಬ್ಬ ಡ್ಯಾಡಿನ ಅಮ್ಮನ ಅಜ್ಜಿನ ತಾತನ ಕರ್ಕೊಂಬ ಎಲ್ರು.
ಹಾ ಅತ್ತೆ, ಬಾಮ, ಬನ್ನಿ ಮಾವ, ಅಜ್ಜ ಅಜ್ಜಿ ಬನ್ನಿ, ಮೇಲ್ ಬನ್ನಿ.
ಹ್ಞೂ ನೋಡು ನೋಡು, ಇಲ್ಲೇ ಅಪ್ಪವ್ವ ನಿಂತಾರ ಮುಂದೆ, ಆ ಕಡೆ ಅತ್ತಿ ಮನೆ ಕಡೆನೇ ಜಗ್ಗಕತ್ತಾನ. ಅಲ್ಲಿ ನೋಡಲ್ಲ, ಅವ್ರಿಗೆ ಫೋಟೋ ತಗೊಳಗ ಇಲ್ಲೇ ನಿಂತೀನಿ ಬಾರವ, ನೀನು ಫೋಟೋ ತಗೊಳತಿ ಅಥವಾ ಒಂದು ಮಾತನ್ನಲ್ಲಗ್ಯಾನ. ಹೋಲ್ ಬಿಡ, ಏನ್ ಮಾಡೋದಿನ ಸುನಂದಕ್ಕ, ಹೋಲ್ ಬಿಡು, ನಾವೇ ಹೋಗಿ ಫೋಟೋ ತಕೊಂಡ್ ಬಂದ್ರೆ ಆಯ್ತು, ಅವ್ರು ಆಗ್ಲಿ ಬಿಡು. ಅವ ನಾನು ಫೋಟೋ ತಕೊಂಬರಕ್ ಹೋಗ್ತೀನಿ. ಏ ಬ್ಯಾಡಲ್ಲ, ಬಾ ಬಾ, ಆಮೇಲೆ ಹೋಗುನ್ ಬಾರ್ಲಾ ಬ್ಯಾಡಿಗೆ. ಅಣ್ಣ ಅಣ್ಣ, ನಾನು ಫೋಟೋ ತಕ್ಕೊತೀನಿ. ಯಾರದು? ಆಮೇಲೆ ಬರುವಂತೆ ಹೋಗಿ ಈಗ. ಹೇಳಪ್ಪ ರಾಜ.
ಹೋಗು ಪಾಂಡು, ಆಮೇಲೆ ಬರುವಂತ ಹೋಗು.
ಫೋಟೋ ತೆಗಿಕ್ ಬಿಡ್ಲಿಲ್ಲ. ನೀನ್ ಹೇಳಿನಿಲ್ಲ ಹುಚ್ಚು ನನ್ನಟ್ಟೆ, ಹೋಗ್ಬೇಡ ಅಂತ ಹೇಳಿನಿಲ್ಲ, ಆಮೇಲೆ ಹೋಗ್ದ್ರ ಬರ್ತಿದ್ದಿಲ್ಲ. ನಿಂದು ಹೀಗೆ ಇತ್ತು ಕಾಣ್ತೈತಿ, ಹೋಗಿ ಮೆರವಣಿಗೆ ತೆಗೀದ ಬಾ, ಮತ್ತೆ ನೋಡ್ಕೊತ ನಿಂತಿ ಅಲ್ಲಿ. ಹೋಲ್ ಬಿಡ, ಅವನು ಸಣ್ಣ ಹುಡುಗ, ಒಂದು ಫೋಟೋ ತೆಗೆದು ಕಳಿಸ್ಲಿಲ್ಲ, ಅವನು ಆ ಕಡೆ ಜಗ್ಗಕತ್ತಾನ.
ಸ್ಮೈಲ್ ಮಾಡಿ, ಸ್ಮೈಲ್.
ಭಾರಿ ಅದಾರ ಬಿಡುವ ಬೀಗತಿ, ಅವರ ಅವ್ವ, ಅವರ ಆಯಿ ಭಾರಿ ಅದಾರ ಬಿಡು. ಹ್ಞೂ, ಬಾರಿ ಇಲ್ಲಾರ ಏನು ಮಾಡ್ತಾರ ಮತ್ತೆ? ಐತಿ ಈಡಗೆ ಮತ್ತು ಬಾರಿ ಇಲ್ಲಾರ ಏನು ಮಾಡ್ತೀವಿ? ಅದಕ್ಕೆ ನಮಗೆ ಹೆಂಗೆ ಕಿಮ್ಮತ್ ಕೊಡ್ತಾರ ಅವರು? ನೋಡು, ಒಬ್ರು ನಮಗೆ ಫೋಟೋ ತಕ್ಕೊಳಕ ಬರ್ರಿ ಅಂತ ಅನ್ನಲ್ಲೇಗ್ಯಾರ. ಮತ್ತು ಅವ್ರದ್ದೈತಿ, ಅವರೇ ಮಾಡತ್ತಾರ, ಯಾಕೆ ಮಾಡಲಕ್ಕ ಬಿಡತ್ ಬಿಟ್ಟು ಹೋಲ್ ಬಿಡು. ಯಾಕೆ ಅವ್ರವ್ರೆ ತಕ್ಕೊಳಕ? ನಾಳೆ ಮದ್ಯಾಗ ತಕ್ಕೊಂಡ್ರೆ ಆಯ್ತು ಬಿಡು. ಎದಕ್ಕೆ ತಲೆ ಕೆಡ್ಸತ್ ಬಿಡು ಸುನಂದ. ಯಾಕೆ ತಲೆ ಕೆಡ್ಸತ್ತಿ? ಬಿಟ್ಟು ಬಿಡು. ಲವ್ ಮಾಡ್ಯಾನ ಅಂದ್ರೆ ಒಪ್ಕೊಂಡು ಮದಿ ಮಾಡತ್ತೀರ, ಅವ್ರವ್ರು ಏನು ಯಾಕೆ ಮಾಡೋಲಕ್ಕಂತ. ಮತ್ತು ಫೋಟೋ ಸಂಬಂಧ ಎದಕ್ಕೆ ತಲೆ ಕೆಡ್ಸತ್ತಿ? ನೋಡೋಣ, ಆಮೇಲೆ ಹೋಗಿ ತಕ್ಕೊಂಬರೋಣ ಮಗನ ಕಿಚ್ಚಿನ ಸಂಬಂಧ ರೀ, ಹೌದಿಲ್ಲ? ಅಷ್ಟೇ ಮಾಡೋಣ, ಮತ್ತೇನು ಮಾಡೋದು? ನೋಡಿ ಇವ್ರೆ, ಅಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಅವ್ರು ಬರ್ತಾರೆ ಈಗ ಫೋಟೋ ತಗೊಳಕ್ ಸ್ಟೇಜ್ ಮೇಲೆ. ಅವ್ರದ್ದೆಲ್ಲರದು ಸಪ್ರೇಟ್ ಸಪ್ರೇಟಾಗಿ ಫೋಟೋ ತೆಗೆದ್ಬಿಡಿ. ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಬಂದಿದ್ದಾರೆ, ಅವ್ರು ತೆಗೆದ್ಬಿಡಿ. ಆಮೇಲೆ ಅಲ್ಲಿ ಕೂತಿದ್ದಾರೆ VIPಗಳು, ಅವರು ಬರ್ತಾರೆ, ಅವ್ರದ್ದು ಮೇನ್ ಬೇಕು ನಮಗೆ ಫೋಟೋಸು ಎಲ್ಲ ತೆಗೆದ್ಬಿಡಿ ಆಯಿತಾ? ರಮ್ಯ, ಹೇಳಿ ನೀನು, ನಾವು ಹೋಗ್ತೀವಿ ಕೆಳಗಡೆ, ಅಲ್ಲಿ ಜನ ಬಂದಿದ್ದಾರೆ, ನಾನು ರಿಸೀವ್ ಮಾಡ್ಬೇಕು ಅದಕ್ಕೆ.
ಹಾಂ ಮೇಡಮ್, ಓಕೆ.
ಹಾಂ ಅಮ್ಮ, ನೀನು ಹೋಗು, ನಾನು ಹೇಳ್ತೀನಿ, ಹೋಗು ನೀನು.
ಹಾಂ ಹಾಂ, ಬಂದೆ ಇರೋ, ಬಂದೆ ಅಲ್ಲೇ. ಸಿಂಧು, ನನ್ನ ಫ್ರೆಂಡ್ ಬಂದ. ರಮ್ಯನ್ ಕೇಳಿದ್ರಲ್ಲ, ಇವಾಗ ಹೋಗ್ಲಿ ಬಿಡು, ಬಾ ಹೋಗೋಣ.
ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗುತ್ತೆ, ರಿಸೀವ್ ಮಾಡೋಣ ನಡ್ರಿ. ಬೃಂದ, ಸ್ನೇಹ, ಬನ್ನಿ ಬೇಗ ಮೇಲೆ. ಈ ಫೋಟೋ ತಗೊಳ್ಳೋಣ ಬನ್ನಿ ಕಣ್ರಿ, ಎಷ್ಟೊತ್ತಾಯ್ತು ಬರ್ತಾನೆ ಇಲ್ಲ.
ಹೇ ರಮ್ಯಾ, ನನ್ನ ಫ್ರೆಂಡ್ಸು ಬಂದರು, ಅವ್ರನ್ನ ಕರ್ದ್ಬಿಡ್ತೀನಿ. ಈ ಬಾ ಅರುಣ್, ಅರುಣ್ ಬಾ ಮೇಲೆ ಬಾ. ಅಲ್ಲಿ ಶಿವಾನಂದು ಅವ್ರು ಎಲ್ಲರೂ ಬಂದಿದ್ದಾರೆಲ್ಲ, ಕರ್ಕೊಂಬಂದ್ಬಿಡು ಮೇಲೆ. ಚೇತನು ಕರ್ಕೊಂಬ ಮೇಲೆ. ಹಾಗೆ ಒಂದು ನಿಂತ್ಕೊಂಬಿಡಿ, ಫೋಟೋ ತೆಗೆದ್ಬಿಡ್ತೀನಿ. Sir, please smile. ಹಾಂ, ಓಕೆ ಓಕೆ.
ಅಲ್ಲಿ ಕುಂದ್ರನ್ ಬರೇವ, ಕಾಲ್ ನುಸಕತ್ತು. ಇನ್ನ ಅವ್ರ ಕಡೆಯವರೇ ಬರಾಕತ್ತಾರ ಫೋಟೋ ತಕೊಳಕ. ನಡ್ರಿ, ಅಲ್ಲಿ ಕುಂದ್ರನ್, ಎಲ್ಲಾರ್ದಾಗಿನ್ ತಕೊಂಡ್ ಬರುವ ನಡ್ರಿ. ಹ್ಞೂ ಬಾರವ ಸುನಂದ, ಕಾಲ್ ಭಾಳ ನುಸತ್ತಾವು ಬಾ. ಅಲ್ಲಿ ಮತ್ತು ಈ ಫೋಟೋ ತಕೊಂಡು ಊಟಕ್ಕರೆ ಹೋಗೋಣ ಬರ್ರಿ, ಹೊಸ ಆಗೈತಿವ ನನಗೆ. ನಡ್ರಿ, ಕುಂದ್ರ ನಡ್ರಿ, ಅವ್ರದ್ದೆಲ್ಲರ್ದು ಆಗ್ಲಿ, ಆಮೇಲೆ ಫೋಟೋ ತಕೊಂಡ ನಡ್ರಿ.
ಸುನಂದ ಬಾ, ಫೋಟೋ ತಗೊಳ್ಳೋಣ ಬಾ.
ಹೋಗ್ ಸುನಂದಕ್ಕ ಹೋಗ್, ಕರೆಯತ್ತಾರ ಅನ್ನಾರ ಹೋಗ್ ಬರ್ರಿ ನೀವು. ಇಲ್ಲ, ನೀವು ತಕ್ಸೋರಿ ಮೊದಲು ಗಂಡ ಐತಿ ಒಂದಾಗ್ಲಿ ಅಪ್ಪ ಒಂದ್ ಜೊತೆ.
ಬಾ ಬೇ ಬಾ. ಹಾಂ, smile. Okay okay, done madam, done sir.
ಎಲ್ಲರಿಗೂ ಒಂದು ರಿಕ್ವೆಸ್ಟ್ ರೀ, ನನ್ನ ವಿಡಿಯೋಗೆ ನನ್ನ ಚಾನಲ್ಗೆ ಭಾಳ ಸಪೋರ್ಟ್ ಮಾಡತ್ತೀರಿ, ಎಲ್ಲರಿಗೂ thanks. ಆಮೇಲೆ ಕೆಲವೊಬ್ಬರು ನೋಡ್ತಾರೆ ವಿಡಿಯೋಸ್, ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮಗೂ ಒಂಥರ ಮೋಟಿವೇಶನ್ ಸಿಕ್ಕಂಗಾಕೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್.